ಯಾರಿಗೆ ಸಮರ್ಪಣೆ ಮಾಡ್ತೀರಿ?
ಈ ಗೆಲುವನ್ನು ನನ್ನ ಸಮಸ್ತ ಯರಗಟ್ಟಿ ತಾಲೂಕಿನ ಎಲ್ಲ ಪಿ ಕೆ ಪಿ ಎಸ್ ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾರ್ಯದರ್ಶಿಗಳು, ಸಮಸ್ತ ನನ್ನ ಸವದತ್ತಿ ಎಲ್ಲ ಮತಕ್ಷೇತ್ರದ ಮಹಾಜನತೆಗೆ ಅರ್ಪಿಸ್ತೇನೆ.
ಇದ ನಿಮ್ಮ ಜೊತೆ ನಿಂತಂತ ನಾಯಕರು?
ನಮ್ಮ ಅದರ ವಿಶೇಷವಾಗಿ ನಮ್ಮ ಸತೀಶಣ್ಣ ಜಾರಕಿಹೊಳಿಯವರ ಆಶೀರ್ವಾದದಿಂದ, ಬಾಲಚಂದ್ರನ ಜಾರಕಿಹೊಳಿಯವರ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ನನ್ನ ನಾನು ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ ಆರು ಜನ ಏನಿದ್ದೀವಿ, ಅದು ನಮ್ಮ ಜಾರಕಿಹೊಳಿ ಪೆನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಚ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್ ಸುಮಾರು ಹದಿಮೂರು ಸ್ಥಾನಗಳನ್ನು ಗಳಿಸಿ ಅದು ಬಹುಮತದಿಂದ ಬಿ ಡಿ ಸಿ ಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಆಯ್ಕೆ ಆಗಲಿದೆ.
ಓಕೆ, ನೀವೇನ್ ಹೇಳ್ತೀರಿ ನೀಲ್ಕಂಠ ಅವ್ರೆ? ನೀವು ಯಾಕಂತಂದ್ರೆ ನೀವು ಬಾಲಚಂದ್ರ ಜಾರಕಿಹೊಳಿ ಕ್ಷೇತ್ರದಿಂದ ಇದು ಮಾಡಿದವರು, ಏನ್ ಹೇಳ್ತೀರಿ?
ಹಾಂ, ಹೌದು
ಫಸ್ಟ್ ಟೈಮ್ ನಿಮ್ಗೆ ಒಂದು ಅವಕಾಶ ನಿಮ್ಮದೇ ಕ್ಷೇತ್ರದಿಂದ,
ಹೌದು, ನಾ ಈ ನನ್ನ ವಿಜಯವನ್ನ ನಮ್ಮ ಜಾರಕಿಹೊಳಿ ಕುಟುಂಬದ ಇಡೀ ಪರಿವಾರಕ್ಕೆ ಅರ್ಪಣೆ ಮಾಡ್ತೀನಿ. ಅದೇ ರೀತಿ ನಮ್ಮ ಭಾಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೂ ಒಪ್ಪಿಸ್ತೀನಿ. ಇನ್ನು ಏನು ಹೆಚ್ಚಿನ ಪ್ರಮಾಣದಾಗಿದ್ರು ನಮ್ದು ಪ- ಪ- ಬಹುಮತ ಆಕತಿ. ಅಧ್ಯಕ್ಷ ಉಪಾಧ್ಯಕ್ಷರ ನಮ್ಮ ಕಡೆನ ಹಾಕಾರು. ಹೆಚ್ಚಿನ ಪ್ರಮಾಣದಾಗ ನಮ್ಮ ತಾಲೂಕಿನ ರೈತರಿಗೆ ಎಲ್ಲ ಅನುಕೂಲ ಮಾಡಿಕೊಡಕ್ಕೆ ಜೀರೋ ಪರ್ಸೆಂಟ್ ಸಾಲ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಇನ್ನಿತರ ಯಾವ ಸೌಲಭ್ಯವನ್ನ ರೈತರಿಗೆ ಮುಟ್ಸಕ್ಕಾಕತಿ ಆ ಸೌಲಭ್ಯವನ್ನು ಮುಟ್ಸುವಂಥದ್ದು.
ಎಷ್ಟನೇ ಬಾರಿ ನೀವು ಈಗ ಪ್ರವೇಶ ಮಾಡ್ತಾ ಇರೋದು?
ಈ ಸಲ ನಂದು ಮೂರನೇ ಬಾರಿ.
ಹ್ಯಾಟ್ರಿಕ್ ಆಯ್ತು.
ಆಯ್ತು, ಹಾಂ, okay, thank
Okay okay sir.
Thank you, thank you so much.
you, thank you.
ಬಾಲಚಂದ್ರನ ಜಾರಕಿಹೊಳಿ ಅವ್ರಿಗೆ, ಜಾರಕಿಹೊಳಿ ಸಹೋದರರಿಗೆ.
ಎಂಟು ಜನ ಅಂತ. ಏ ತಡಿ ತಡಿ ತಡಿ.
ಫಂಕ್ಷನ್ದಾಗ ಫಂಕ್ಷನ್ದಾಗ ಅದನ್ನಪ್ಪ ನಾವು ಹೊಳ.
ಏ ಬ್ರದರ್ ಇಲ್ಲಿ.
ನಾವು ಇಲ್ಲಿವರೆಗೆ ಆರು ಜನ ಆಗ್ಯಾವ ಒಟ್ಟ.
ಅಲ್ಲ, ನಾವು ಏಳು ಆರರಿಂದ ಏಳು ಜನ.
ಇದು ಚಿಕ್ಕೋ ನಮಗೆ ಗೊತ್ತು, ನಮಗೆ ತಿಳಿದಾಗೆ ಚಿಕ್ಕೋಡಿ, ಸವದತ್ತಿ, ಯರಗಟ್ಟಿ, ಗೋಕಾಕ, ಮೂಡಲಗಿ, ಬೆಳಗಾವಿ ಗ್ರಾಮೀಣ ಇಷ್ಟು ಆರು ಪಕ್ಕ ಅದಾವ.
ಹೇಳ್ಯಾರ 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 ಅವರಿಗೆ ಅಭಿನಂದನೆ ಸಲ್ಲಿಸ್ಯಾರ.
ಹಾಂ, ಇನ್ನು ಇನ್ನು
Okay, thank you thank you thank you thank you. ಒಂದ್ ಸ್ವಲ್ಪ ಹಿಂಗ್ ಮಾಡಿ.
thank you.
Yes, okay.
ವಿಶ್ವಾಸನ ವೈದ್ಯವ್ರಿಗೆ, ವಿಶ್ವಾಸನ ವೈದ್ಯವ್ರಿಗೆ.
ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ಬಾಲಚಂದ್ರ.